ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel U K and U P Vlogs. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸು. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಎಲ್ಲರೂ ಚೆನ್ನಾಗಿದ್ದೀವಿ ಫ್ರೆಂಡ್ಸು. ಇಷ್ಟು ದಿನ ನನಗೆ ವಿಡಿಯೋ ಮಾಡೋಕ್ಕೆ ಹಾಕೋಕ್ಕೆ ಆಗಲಿಲ್ಲ ಫ್ರೆಂಡ್ಸು. ಇನ್ಮ್ಯಾಗಿಂತ ವಿಡಿಯೋ ಮಾಡಿ ಸ್ಟಾರ್ಟ್ ಮಾಡಬೇಕಂತ ಮಾಡಿದ್ದೀನಿ. ಅದಕ್ಕೆ ನಾಳೆ ಈ ವಿಡಿಯೋ ಬರುತ್ತೆ ಫ್ರೆಂಡ್ಸು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸು. ಆಮೇಲೆ ನಮ್ಮ ಚಾನಲ್ಲು ಈಗ ಮಾನಿಟೈಸನ್ ಆನ್ ಆಗೋ ಟೈಮ್ ಬಂತು ಫ್ರೆಂಡ್ಸು. ಯಾಕಂದರೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ಆಮೇಲೆ four thous four thousand watch hour times complete ಆಯಿತು ಫ್ರೆಂಡ್ಸು. ತುಂಬ ಖುಷಿ ಆಯಿತು. ಮಾನಿಟೈಸನ್ ಆನ್ ಆಗೋಕ್ಕೆ ಅಪ್ಲೈ ಮಾಡೋಕ್ಕೆ ಚಾನ್ಸ್ ಸಿಕ್ತು ಫ್ರೆಂಡ್ಸು. ನಿಮ್ಗೆ ನಿಮ್ಮಿಂದ ಅದು ಎಲ್ಲ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸು. ಇದು ನೋಡಿರಿ, ನಿನ್ನೆ ಗುರುವಾರ ಹಾಂ ಗುರುವಾರ ತರಕಾರಿ ತೊಗೊಂಬಂದಿದ್ರು ಫ್ರೆಂಡ್ಸು ನಮ್ಮ ಯಜಮಾನ್ರು. ನಮ್ಮ ಅಕ್ಕರ ಮನೇಲಿಂದ ಬಂದಾದಮೇಲೆ ತರಕಾರಿ ಇದ್ದಿದ್ದಿಲ್ಲ, ಖಾಲಿಯಾಗಿತ್ತು, ಎಲ್ಲ ತೊಗೊಂಬಂದರು. ಅದನ್ನೇ ಒಂಚೂರು ಒಂಚೂರು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿರಿ. ಬದ್ನೆಕಾಯಿ, ಮೂಲಂಗಿ, ಕೊತ್ ಕರಿಬೇವು, ಆಮೇಲೆ ಬಟಾಣಿ, ಸೊಪ್ಪು, ಕೊತ್ತಂಬರಿ, ಆಪಲ್ಲು, ಮನೆಗೆ ಏನೇನು ತರಕಾರಿ ಬೇಕೋ ಅದೆಲ್ಲ ತಂದಿದ್ದರು ಫ್ರೆಂಡ್ಸು. ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಫ್ರೆಶ್ಶಾಗಿತ್ತು, ಚೆನ್ನಾಗಿತ್ತು ತರಕಾರಿ. ನಮ್ಮ ಅಕ್ಕರ ಮನೇಲಿಂದ ಬಂದ ಒಂದು ನೀವು ನೋಡಿದ್ದೀರಿ ನಮ್ಮ ಅಕ್ಕನ ಲಾಗಲ್ಲಿ, ನಾನು ನಮ್ಮ ಅಕ್ಕರ ಮನೆಗೆ ಹೋಗಿದ್ದು. ನನಗೆ ಸ್ವಲ್ಪ ಗಂಟ್ಲು ನೋವು ಬಂದುಬಿಟ್ಟು ನನಗೆ ತುಂಬ ತ್ರಾಸಾಗಿತ್ತು ಫ್ರೆಂಡ್ಸು. ಅದಕ್ಕೆ ನಮ್ಮ ಅವ್ವನ ನಮ್ಮ ಅವ್ವಂಗನು ಇಬ್ಬರು ಮಕ್ಕಳು ಕರ್ ಕಡ್ಕೊಂಡು ಮತ್ತು ಮನೆ ಕೆಲಸ ಅದು ಜಾಸ್ತಿ ಆಗ್ತಿತ್ತು. ನಮ್ಮ ಯಜಮಾನ್ರೂ ಕೆಲ್ಸಕ್ಕೆ ಹೋಗ್ತಿದ್ರಲ್ಲ ಫ್ರೆಂಡ್ಸು, ಅದಕ್ಕೆ ನಮ್ಮ ಅಕ್ಕಗೆ ಫೋನ್ ಮಾಡಿದರು. ನಮ್ಮ ಅಕ್ಕ ಬರ್ರಿ ಇಲ್ಲೇ, ನಮ್ಮ ಅಕ್ಕನ್ನ ನಾನು ಇಲ್ಲೇ ಕರ್ಸೋಕ್ಕೆ ಫೋನ್ ಮಾಡಿದ್ದೆ. ಇಲ್ಲ ಇಲ್ಲ ಬಂದುಬಿಡ್ರಿ, ನಾವು ಹೆಂಗೆ ಹತ್ತಕ್ಕೆ ಇಳಿಯೋಕೆ ತ್ರಾಸಾಗ್ತೈತಿ, ಇಲ್ಲೇ ನೀವೇ ಬಂದುಬಿಡ್ರಿ ಅಂದರು ಫ್ರೆಂಡ್ಸು. ಅದಕ್ಕೆ ನಮ್ಮ ಅಕ್ಕರ ಮನೆಗೆ ಹೋಗಿದ್ವಿ ನಾವು. ನೋಡಿ, ಅಲ್ಲಿಲಿಂತ್ರ ಹೋಗಿ ಎರಡು ವಾರ ಇದ್ದು ಫ್ರೆಂಡ್ಸು, ಮತ್ತೆ ಬಂದೆ ನಾನು ನಮ್ಮ ಮನೆಗೆ. ಯಾಕಂದರೆ ನಮ್ಮ ನಮಿತಾ ನಾವು ಅಲ್ಲಿದ್ವಿ ಅಂದ್ರೆ ಓದ್ಕೊಳ್ಳೋಂಗಿಲ್ಲ, ಬರ್ಕೊಳ್ಳೋಂಗಿಲ್ಲ, ನಮ್ಮ ಎತ್ತರನ ಜೋಡಿ ಟೈಮ್ ಪಾಸ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಸುಮ್ಮನೆ ಪಾಪ ದುಡ್ಡು ಒಂದು ಲಕ್ಷ ಎಂಬತ್ತು ಸಾವಿರ ಹೀಗೆ ದುಡ್ಡು ಕಟ್ಟಿ ಸ್ಕೂಲಿಗೆ ಹಚ್ಚಿರ್ತಾರೆ ಫ್ರೆಂಡ್ಸು. ಸುಮ್ಮನೆ ವೇಸ್ಟ್ ಆಗ್ತೈತಿ ನಮ್ಮಲಿಂತ್ರ ಯಾಕೆ ಅಂತೇಳ್ಬಿಟ್ಟು ರಿಟರ್ನ್ ಬಂದೆ. ಫ್ರೆಂಡ್ಸ್ ಜೋಡಣೆ ಮಾಡ್ತಾ ಇದ್ದಾರೆ ಎಲ್ಲ. ನಾನೆಲ್ಲ ಇಟ್ಕೊಟ್ಟೆ. ಅವರು ಅಕ್ಕಿ ಮತ್ತು ಗೋಧಿ ಹಿಟ್ಟು ಖಾಲಿಯಾಗಿತ್ತು, ಅದನ್ನು ತೊಗೊಂಬಂದಿದ್ದಾರೆ ನೋಡಿ.
ಏ ಬುರ್ಗ.
ಹತ್ತು ಕೆ ಜಿನ ವಿಪುಲ್ ಗೋಧಿ ಹಿಟ್ಟು? ಹತ್ತು ಕೆ ಜಿನಾ? ಹತ್ತು ಕೆ ಜಿ ಗೋಧಿ ಹಿಟ್ಟು. ಅಕ್ಕಿ ಹತ್ತು ಕೆ ಜಿನಾ? ಐದು ಕೆ ಜಿ ಐದು ಕೆ ಜಿ ಅಕ್ಕಿ ತಂದಿದ್ದಾರೆ ಫ್ರೆಂಡ್ಸ್.
ಐದು ಕೆಜಿ, ಐದು ಕೆಜಿ.
ನೋಡಿ, ಅಕ್ಕಿ ಗೋಧಿ ಹಿಟ್ಟು ತಂದಿದ್ದಾರೆ. ಯಾಕಂದರೆ ಎಲ್ಲ ಖಾಲಿಯಾಗಿತ್ತಲ್ಲ, ಮತ್ತು ಬೇಕು, ಅದಕ್ಕೋಸ್ಕರ ತಂದಾರೆ.
ನೋಡಿ, ಇದು ಆಗಲೇ ಮಾಡಿದ್ದಾಳೆ ಎರಡು.
ನಾನು ನಮ್ಮಿ ಕರ್ಕೊಂಬರಕ್ಕೆ ಹೋಗಿದ್ದೆ, ಅಷ್ಟು ಏಟ್ ಮಾಡೋಳೆ. ಯಾಕೆ ನಮ್ಮ ಚಿಕ್ಕ ಯಜಮಾನು ಸ್ವಲ್ಪ ಅರ್ಥ ಇದೆ ಹಾಲು ಕುಡ್ದು, ಅದಕ್ಕೆ ಅವ್ರು ಮಲಗಿಸಿ ಇದೆರಡು ಮಾಡೋಳೆ.
ಹ್ಞೂ ಹ್ಞೂ
ಪಲ್ಯ ಏನು ಇದು?
ಹೀರೆಕಾಯಿ.
ಹೀರೆಕಾಯಿ ಪಲ್ಯ. ಆಮೇಲೆ ಘಮ ಘಮ ಅನ್ನತ್ತೆ. ತಿಂದಾದ್ಮೇಲೆ ಹೇಳ್ತೀನಿ ಹಿಂಗಿದೆ. ಇದು ಮುಗೀತು. ಇದು ನೋಡಿ ಮೂರನೇದು ರೆಡಿ ಆಗ್ತಾಯಿದೆ. ಇದು ನಾಲ್ಕನೇದು ಅವ್ರು ತಗೊಂಡವಳೆ. ಇದು ಹಿಟ್ಟು, ಇದು ಬಿಸಿ ನೀರು. ಏನಕ್ಕೆ ಇದು ಬಿಸಿ ನೀರು?
ಬಿಸಿನೀರಲ್ಲ, ಹಿಟ್ಟ ಹಚ್ಚಕ್ಕೆ.
ಹಚ್ಚಕ್ಕೆ ಅಂತಾಳೆ. ನಮ್ಮ ಚಪಾತಿಯಲ್ಲಿ ಮಾಡಲ್ಲ. ನೋಡಿ ಹೆಂಗೆ ಬಡಿತಾಳೆ. ಇನ್ನೂ ಸುಮಾರು ಜನ ಜೋರಾಗಿ ಬಡಿತಾರೆ, ಟಪ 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 ಟಪ. ನೋಡಿ ಸೌಂಡ್ ಹಿಂಗಿರುತ್ತೆ. ಓನು ಪಾಪ ನಮ್ಮ ಎತ್ತು ನೋಡೋ ಬೇರೆ. ನೋಡಿ ಹೆಂಗೆ ಉಬ್ತೈತೆ, ಉಬ್ಬದು ನೋಡಿಲ್ಲಿ.
ಇನ್ನೂ ಈಗ ಬರ್ತಾಳಲ್ಲ ಅವ್ವ.
ಹನ್ ಹಾಂ ಹಂಚು ಹೇಳಿದ ಹಾಂ
ಹಾಂ, ಹೇಳಿನಿ. ಫಸ್ಟ್ ಎಲ್ಲಿ ಮಾಡ್ತಿದ್ದೆ ನಾನು ರೊಟ್ಟಿನ.
ಕರೆಕ್ಟ್. ರೊಟ್ಟಿ ತಿನ್ನಬೇಕು ಗಟ್ಟಿ ಅಂತೆ.
ಹ್ಞೂ
ಪಾಪ ನಮ್ಮ ಮಾದೇವಿಗೆ ಇಷ್ಟ, ನನಗೆ ಇಲ್ಲ, ನಮಗೋಸ್ಕರ ಮಾಡಲ್ಲ. ಈಗ ನಾನು ಹೇಳ್ದೆ ಮಾಡೋ, ನಾವು ತಿಂತೀವಿ. ಚಪಾತಿ ತಿಂದರೆ ಏನೋ, ಇದು ತಿಂದರೆ ಏನಲ್ಲ, ಒಂದೇ, ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಅಷ್ಟೇ.
ಚಪಾತಿ ನಮಗೆ ಆಗಿ ಬರಲ್ಲ ಜಾಸ್ತಿ.
ಚಪಾತಿ ಹೀಟ್ ಅಂತಾರೆ.
ಹ್ಞೂ
ನಮ್ಮಮ್ಮ ಅವಳ ಅವ್ವ ಕಾಲಿ ನಿಂತ್ಕೊಂಡೆ ಒಂದು ಫೋನ್ ಬಂತು. ಹಾಂ ಫೋನ್ ಪಾಪ ಮಮ್ಮು ರೆಡಿ ಆಗ್ತಾಯಿದ್ರು. ಇದೊಂದು ವೀಡಿಯೋ ಮಾಡಿಬಿಟ್ಟು ನೋಡಿ ಹಿಂಗೆ ಇದು ರೆಡಿ ಆಗ್ತಾ ಇದೆ ನೋಡಿ ಹಿಂಗೆ. ಫುಲ್ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್, ಏನು ಟೈಟ್ ಏನಿಲ್ಲ. ನೋಡಲಿ ಖಡಕ್ ರೊಟ್ಟಿ ಅದು. ಇದು ಇಟ್ಟರೆ ಒಂದು ಎರಡು ಮೂರು ದಿನ ಇನ್ನೂ ಖಡಕ್ ರೊಟ್ಟಿ ಆಗೋಯ್ತದೆ.
ಏನೂ ಆಗಲ್ಲ. ಹ್ಞೂ
ಆ ಹೋಟೆಲಲ್ಲಿ ನೋಡ್ತಿರಲ್ಲ, ಬರೀ ತಳ್ಳಗಿರುತ್ತೆ, ಹೊಟ್ಟೆ ತುಂಬ ಏನಿಲ್ಲ, ಒಂಥರ ಇದು ಹತ್ತಿ ಇದ್ದಂಗೆ. ಇದು ಹತ್ತಿ ಅಂದರೆ ಬಟ್ಟೆ ಥರ ಹಿಂಗೆ ಸುತ್ತರೆ ಒಂದು ಒಂದು ತುತ್ತಾಗೋಯ್ತದೆ.
ಹ್ಞೂ
ಮನೆಯದು ನೋಡಿ, ನಾವು ಚಪಾತಿ ಐದಾರು ತಿಂತೀವಿ, ಇದನ್ನ ಒಂದು ಎರಡು ಮೂರು ತಿಂದರೆ ನನ್ನ ಹೊಟ್ಟೆ ತುಂಬುತ್ತೆ.
ಹ್ಞೂ
ನೋಡಿ ಇದು ನಾಲ್ಕನೇದು ರೆಡಿ ಮಾಡ್ತಾವಳೆ, ಬಡಿತಾವಳೆ ನೋಡಿ ಹಿಂಗೆ ತಾನೇ ಅದು ಅಗಲ ಆಗ್ತಾ ಇರ್ತದೆ. ಇದಕ್ಕೆ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕೋಬೇಕು. ನಾವು ಟೈಲ್ಸ್ ಕ್ಲೀನ್ ಮಾಡಿಬಿಟ್ಟು ಅದರಲ್ಲಿ ಮಾಡೋದು.
ನೋಡಿ ಇಷ್ಟಾಗಿದೆ, ಎಷ್ಟಿತ್ತು. ಹ್ಞೂ ಇಷ್ಟೇ ನೋಡಿ ಫ್ರೆಂಡ್ಸ್. ಬನ್ನಿ ತಿಂದು ಟೇಸ್ಟ್ ಹೇಳ್ತೀನಿ.
ಹ್ಞೂ
ಏನು ಮಾಡ್ತಾರೆ ನೋಡಿ, ಇದು ನೀರ್ದು ಹಿಂಗೆ ಮಾಡ್ತಾರೆ. ಇದೇನಕ್ಕೆ?
ಹಿಟ್ಟು ಹಿಟ್ಟಿರ್ತೈತಲ್ಲ, ಕೆಳಗಡೆ ಜಾಸ್ತಿ ಹಿಟ್ಟು ಹಾಕಿ ಬಡ್ದಿರ್ತೀವಿ ನೋಡು, ಹಿಟ್ಟು ಹಿಟ್ಟಿರ್ತೈತಲ್ಲ ಅದು
ಹಾಂ ಹ್ಞೂ ಇದಕ್ಕೆ ಬಂದ್ಬಿಡ್ತದಾ?
ನೀಟಾಗಿ ಈ ಥರ ಹಾಕ್ಕೋಬೇಕು ಎಲ್ಲ ಕಡೆನೂ.
ಓನಮ್ಮ ಓನ ಆಯಿತು.
ಈ ಥರ ವೈಟ್ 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 ಇರಬಾರ್ದು, ಫುಲ್ ನೀರು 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 ಆಗಬೇಕು
ಹ್ಞೂ
ಈ ಥರ
ಎರಡು ಕಡೆ.
ಎಲ್ಲ ಕಡೆ. ಕೆಳಗಡೆ ಹಾಕಿ ಬಡ್ದಿರ್ತೀವಿ ನೋಡು, ಚಪಾತಿ ಥರ ಅಲ್ಲ ಇದು, ಹೊಳ್ಳಿಸಿ ಹೊಳ್ಳಿಸಿ ಬಡಿಯಂಗಿಲ್ಲ ಇದನ್ನು.
ಹ್ಞೂ ಹ್ಞೂ
ಹೆಂಗೆ ಒಂದೇ ಸೈಡ್ ಬರಿ ಬಡಿತಾ ಇರ್ತೀವಿ ಹಾಗೆ ಒಂದೇ ಸೈಡೇ ಬಡಿಬೇಕು.
ಹ್ಞೂ
ಇನ್ನೊಂದು ಲಟ್ಸೋದು ತೋರಿಸ್ತೀನಿ.
ನೋಡಿ ಇದು ಇನ್ನೊಂದು ಕಡೆ ಹಿಂಗೆ ಉಬ್ತಾ ಇದೆ.
ಫ್ರೆಂಡ್ಸ್ ನೋಡಿ, ಮಧ್ಯಾಹ್ನಕ್ಕೆ ಊಟಕ್ಕೆ ನೋಡಿದ್ರೆಲ್ಲ ರೊಟ್ಟಿ, ಹೀರಿಕಾಯಿ ಪಲ್ಯ, ಸೈಡ್ಗೆ ಸೌತೆಕಾಯಿ, ಮೂಲಂಗಿ, ಆಮೇಲೆ ರೊಟ್ಟಿ. ನೋಡಿರಿ ಎತ್ತರಂಗೆ ಮೆತ್ತಗೆ ದಪ್ಪಗೆ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್.
ತುಪ್ಪ ಹಾಕಿಕೊಂಡಿದ್ದಾರೆ.
ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತಿನ್ನಿಸ್ತಾ ಇದ್ದಾರೆ, ಅವರು ತಿಂತಾರೆ. ಈಗ ಎತ್ತರಂಗೆ ಮೊಸರು ಹಚ್ಚಿ ಬಿಟ್ಟು ಸ್ವಲ್ಪ ಖಾರ ಆಗ್ತೈತಲ್ವ ಪಲ್ಯ, ಅದಕ್ಕೋಸ್ಕರ ಮೊಸರು ಹಾಕಿ ಕೊಟ್ಟಿದ್ದೀನಿ. ಮೊಸರಲ್ಲಿ ಪಲ್ಯದಲ್ಲಿ ಎದ್ದೆದ್ದು ತಿನ್ನಿಸಿ.
ಈಗ ಬಿಚ್ಚವನೆ ನೀರು ನೀರು ಚೆಲ್ಕೊಂಡ್ಬಿಟ್ಟಿದ್ನ.
ಹಾಂ, ಹೆಂಗೈತಿ?
ಹೆಂಗೈತೆ ಪಾಪ? ಸೂಪರ್.
ಸೂಪರ್.
ಕೊಳಂ ಕೊಳಂ ಸೂಪರ್.
ಹ್ಞೂ
ಹ್ಞೂ ತಗೋ.
ಅವಂಗೂ ತಿನ್ನಿಸು, ಮೂಲಂಗಿ ತಿಂತಾನ.
ಹ್ಞೂ
ಇನ್ನೊಂದು ಸರ್ತಿ ಇನ್ನೊಂದು ತುತ್ತು ತಿಂದ್ಬಿಟ್ಟು ಹೇಳು.
ಸೂಪರು. ಒಂದು ತುತ್ತಲ್ಲಿ ಗೊತ್ತಾಗುತ್ತೆ.
ಪಲ್ಯದಲ್ಲಿ ಇನ್ನೊಂದು ಚೂರು.
ಓ, ಇದು ತರ್ಬಂದೆ ಅಲ್ವಾ?
ಹಾಂ,
ಪಾಪ ಸೂಪರ್. ಇದು ಇಲ್ಲಿ ಕೊಡೋಣ. ತುಪ್ಪ ಚೆಲ್ತಾ ಇದೆ, ಮಿಕ್ಸ್ ಆಗಲಿ.
ಅವು ಸೆಕೆ ಆಗ್ಯಾವಲ್ಲ ಅದು ಹಂಚು. ಈಗ ಬರುವಾಗ ನಮ್ಮವ್ವ ತರ್ತಾ ಇದ್ದಾಳೆ ಫ್ರೆಂಡ್ಸ್. ಇದ್ದಿದ್ರಲ್ಲಿ ಮಾಡ್ಕೊಂಡು ತಿಂತಾ ಇದ್ದೀವಿ. ಯಾಕಂದ್ರೆ ಫಸ್ಟೆಲ್ಲ ನಾನು ಮಾಡ್ತಿದ್ದಿಲ್ಲ, ಈಗೀಗ ಮಾಡೋದು ಕಲ್ಕೊಂಡಿದ್ದೀನಿ. ಆದರೂ ಮಾಡಿದ್ದೀನಿ ಅಲ್ವಾ, ಹರಿಲಾರ್ದಂಗೆ
ಹ್ಞೂ
ಪಲ್ಯ, ಉಪ್ಪು ಖಾರ.
ತುಪ್ಪ ಹೋಟೆಲ್
ಹಾಂ, ಹೋಟೆಲ್ಲಾ?
ಉತ್ತರ ಕರ್ನಾಟಕ ಹೋಟೆಲ್ ಸಿಗುತ್ತಲ್ಲ ಪಾಪ, ಹಂಗೆ ಐತೆ ನೋಡ. ಒಂದು ಕಾಳು ಪಲ್ಯ ಒಂದು ಇದ್ದಿದ್ರೆ.
ಸರಿ, ಓಕೆ. ಮಸ್ತ್ ಆಕ್ಕಿತ್ತು ಹೆಸ್ರು ಕಾಳು.
ಹ್ಞೂ
ಇವತ್ತು ನೆನೆ ಹಾಕ್ತೀನಿ ನೈಟು, ಮೊಳಕೆ ಬರೆಸ್ತೀನಿ.
ಹ್ಞೂ
ಇಡ್ಲಾ?
ರಸಮತಿ.
ಹ್ಞೂ
Hi friends. Hi friends. ಹ್ಞೂ, ಸೈಕಲ್ ಓಡಿಸ್ತಾ ಇದೆಯಾ? ಹ್ಞೂ
ನೀನು ಓಡಿಸ್ ನೋಡಿ. ನಾನು
ಏನು ಎಣ್ಣೆ ಹಾಕ್ತಾ ಇದ್ದೀನಿ, ಖಾಲಿ ಆಗ್ಬೇಕು.
ಹ್ಞೂ
ಪಾಪಡ ಕರಿಬೇಕಾ?
ಹ್ಞೂ
ನಾ ಒಳಗೆ ಹಾಕೊಂತೀನಿ ಅವನ ನಂದಿನ ಚಪ್ಪಲ್.
ಹ್ಞೂ ಸಾಕು,
ಮಿಕ್ಕಿದ್ದೆ
ಡಬ್ಬಿಗೆ ಹಾಕ್ಬಿಡು.
ಸ್ಟೋರ್ ರೂಮ್ಗೆ ಹೋಯ್ತು.
ಹ್ಞೂ, ಹಂಗೆ ಇಟ್ಬಿಡು, ಇಳ್ಕೊಂತೈತಿ ಹಿಂದಕ್ಕೆ ಸರ್ಸಿ ಗೋಡೆಗಿಟ್ಟು.
ಹಾಂ, ಅದೇ ಈಗ ಸ್ವಲ್ಪ ಹೊಡೀಲಿ, ಇಲ್ಲ ಅಂತ ದಬಾಕೊಂಡ್ಬಿಡುತ್ತೆ.
ಯಾರು ಕೊಟ್ಟರು ಸಾಂಬಾರು?
ನಿಮ್ಮಕ್ಕ.
ಹ್ಞೂ ಏಯ್ ಸೈಡ್ ಇದು.
ನೋಡಲಿ,
ಹ್ಞೂ
ಆಲೂಗಡ್ಡೆ, ಬದನೆಕಾಯಿ, ಮೊಳಕೆ.
ನಿಧಾನ ಅಪ್ಪ, ಇದು ಚಿಕನ್ ಸ್ಮೆಲ್ ಬರಕತ್ತೈತಿ.
ಹ್ಞೂ ಹೇಳಿಲ್ವ ನಮಗೆ?
ಹಾಂ, ಅದಕ್ಕೆ ಬರೀ ಅನ್ನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಅದಕ್ಕೆ ಅನ್ನ, ಹಾಂ, ಅನ್ನದ ಜೋಡಿ ಇವತ್ತು ಮಧ್ಯಾಹ್ನ ಅಕ್ಕಿ ಗೋಧಿ ಹಿಟ್ಟು ತರಕ್ಕೆ ಹೋದಾಗ ಪಾಪಡೆ ತೊಗೊಂಬಂದಿದ್ದಾರೆ.
ಪಲ್ಯ ಇದೆ ನಮ್ಮ ಮನೆಯದು. ಅಂದರೆ ಇವತ್ತು ಇದು ಹುಣ್ಣಿಮೆ ಅಲ್ವಾ, ಸುಮ್ಮನೆ ಯಾಕೆ ಆಮ್ಲೆಟ್ ಹಾಕೋಣ ಅಂತ ಪಾಪಡೆ ತಂದಿದ್ವಿ.
ಹಾಂ, ತೋರಿಸು ನೋಡಿ, ಈ ಥರ ಪಾಪಡೆ.
ಈ ಥರ ಕರ್ಕೋತೀವಿ. ನಮ್ಮ ಹೆಸರಿಗೂ ಇಷ್ಟ, ನನಗೂ ಇಷ್ಟ.
ಹ್ಞೂ,
ಯಾಕೆ ನನಗೆ ಬರೀ ಅನ್ನ ತಿನ್ನೋಕೆ ಅನ್ಸಲ್ಲ.
ತಿನ್ನೋಕ್ಕಾಗಂಗಿಲ್ಲ. ಹ್ಞೂ
ಅಂದರೆ ತಿನ್ಕೋತೀವಿ, ಆ ಥರ ಇಲ್ಲ ಬೇಕು ಬೇಕು ಅಂತ ಏನಿಲ್ಲ.
ಹ್ಞೂ ವಾವ್.
ಸ್ವಲ್ಪ ಎಣ್ಣೆ ಕಾಯಬೇಕು.
ಹಾಂ, ನೋಡಿ
ಹಿಂಗ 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 ಹಿಂಗ.
ಏನು
ನಮಸ್ಕಾರ ಮಾಡ್ತಾ ಇದ್ದಾರೆ ಇಬ್ಬರು.
ಹ್ಞೂ
ಹ್ಮ್.
ಪೇ
ಇದು ಹಿಂಗ ಅದ್ರ ಅದ್ರಾಗ ಕೊಡಿ.
ಓನ್ ಮಾಡಕತ್ತಾರ ಇವ್ರ? ನಿದ್ದೆ ಮಾಡಕ್ಕೆ ಕಣ್ಣು ಚಿಕ್ಕವಾಗ್ಬಿಟ್ಟವು ಇವ್ರದ್ದು. ಫ್ರೆಂಡ್ಸ್ ನೋಡಿ, ನಮ್ಮ ಚಿಕ್ಕ ಮಗ, ನಮ್ಮ ಚಿಕ್ಕ ಮಗ ಇವರು, ಗುಂಡು ಸಕ್ಕರ್ ಇವರು, ಬಂಗಾರ ಬಾಟ್ಲಪ್ಪಾಜಿ ಇವರು, ಮುದ್ದು ಕೃಷ್ಣ ಮುದ್ದು ಕೃಷ್ಣ ಇವರು. ನಮ್ಮ ಸಬ್ಸ್ಕ್ರೈಬರ್ಗೆ ತೋರಿಸ್ತೀನಿ, ನಮ್ಮ ಸಬ್ಸ್ಕ್ರೈಬರ್ಗೆ ತೋರಿಸ್ತೀನಿ. ನಿದ್ದಗನ್ನಲ್ಲ ಅವರೇ, ಅದಕ್ಕೆ ಸ್ಮೈಲ್ ಕೊಡ್ತಾ ಇಲ್ಲ ಇವರು, ಸ್ಮೈಲ್ ಕೊಡ್ತಾ ಇಲ್ಲ ಇವರು ಗುಂಡು ಸಕ್ಕರ್. ಪಪ್ಪ ಚುನ್ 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 ಚುನ್. ನಿದ್ದೆ ಮಾಡಕ್ಕೆ, ನಿದ್ದೆ ಮಾಡಕ್ಕೆ ಗುಂಡು ಸಕ್ಕರು ನಿದ್ದೆ ಮಾಡಕ್ಕೆ. ಏನದ ಕೃಷ್ಣ? ಹೋಯ್ ಕೃಷ್ಣ, ಇಲ್ಲೋಡಿ ನಮ್ಮ ದೊಡ್ಡ ಕೃಷ್ಣ. ಪಪ್ಪ, ಪಾಪುಗೆ ಪಪ್ಪಿ ಕೊಡು ಬಾ. ಪಾಪು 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 ಪಾ ಬಾ ಪಪ್ಪ, ಪಪ್ಪಿ ಕೊಡು ಬಾ, ಪಪ್ಪಿ ಕೊಡು ಪಾಪುಗೆ ಬಾ ಬಾ. ಆಯ್ತು ಡ್ರಾಮಾ ಒಂದು. ಓನ್ರಿ ಓನ್ರಿ ಶಕರ, ಓನ್ ಮಾಡಕತ್ತೀರಿ ನೀವು?
ಸಾಕ ಎಷ್ಟು
ವಿಪುಲ್, ಇಷ್ಟು ಮಾತಾಡಿಸ್ತಾ ಇದ್ದೀನಿ, ಸ್ಮೈಲ್ ಕೊಡ್ತಾ ಇಲ್ಲ ನೋಡು ವಿಪುಲ್.
ಮಾದೇವಿ ಇಷ್ಟು ಸಾಕ ನಿನಗೆ?
ಹಾಂ ಫ್ರೆಂಡ್ಸ್ ನೋಡ್ರಿ, ಈಗ ನಿದ್ದೆಗನ್ನ ಅವನಿಗೆ, ಅದಕ್ಕೆ ಸ್ಮೈಲ್ ಇಲ್ಲ ಅಂದರೆ ಸ್ವಲ್ಪ ಮಾತಾಡ್ಸಿದ ತಕ್ಷಣ ಅಪ್ಪಾಜಿ ಅಂದ ತಕ್ಷಣವೇ ಸ್ಮೈಲ್ ಮಾಡ್ತಿದ್ರಿ ಇವರು. ಈಗ ನಿದ್ದೆಗನ್ನು ಅದಕ್ಕೆ. ಏಯ್ ಇರು ಇರು ಇರು, ಪಪ್ಪು ಪಪ್ಪು ಪಪ್ಪಿ ಕೊಡು, ಪಪ್ಪಿ ಕೊಡು ಪಪ್ಪ, ತಮ್ಮಗೆ ಪಪ್ಪಿ ಕೊಡು, ಕೊಡು. ಹಿಂಗೆ ಮಾಡು, ಹಿಂಗೆ ಮಾಡು.
ಹ್ಞೂ ಮಾಡು ಮಾಡು ಪಪ್ಪ, ಪಪ್ಪಿ ಕೊಡು. ಕೃಷ್ಣ, ಇವ್ರು ಯಾರು ಎತ್ತರ? ಯಾರು ಇವರು? ಮಾತಾಡಲ್ಲ ಮಾತಾಡಲ್ಲ ಆಯ್ತು. ಟೂ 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 ನೋಡಿ, ಅವ್ರ ಅಣ್ಣನ ನೋಡ್ತಾ ಇದ್ದಾನೆ. ಅವ್ರ ಅಣ್ಣ ಏನು ಮಾಡ್ತಾ ಇದ್ದಾನೆ ಅಂತ ಅವ್ರ ಅಣ್ಣನ ನೋಡ್ತಾವನೆ ನೋಡಿ ನೋಡಿ ನೋಡಿ. ಈಗ ಪಪ್ಪಿ ಬಿಡು, ಬೇಡ ಬಿಡು ಪಪ್ಪ. ಹ್ಞೂ ಸಾಕು ಸಾಕು ಸಾಕು, ಹ್ಞೂ ಸಾಕು. ಅವ್ರ ಅಣ್ಣನ ನೋಡಿ ಹೆಂಗೆ ಮಾಡ್ತಾನೆ ನೋಡಿ. ಗುಂಡು ಓನ್ರಿ, ಅದ ನಿದ್ದೆ ಬಂದೈತಾ? ನಿದ್ದೆ ಬಂದೈತಾ ನಿಮಗೆ?
ಓಯ್ ಚಿಚಿ ಚಿಚಿ.
ಓನ್ರಿ. ಹ್ಞೂ ಅಯ್ಯ, ಅವರಪ್ಪನ ನೋಡಿ ನಗ್ತಾನೆ ನೋಡಿ ನೋಡಿ.
ನಮ್ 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 ನಮ್
ನೋಡಿ ಈಗ ಸ್ಮೈಲ್ ಕೊಟ್ಟ ನೋಡಿ ಅವರಪ್ಪನ ನೋಡಿ.
ನಮ್ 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 ನಮ್
ನಾ ಇಷ್ಟತನ ಮಾತಾಡ್ಸಿದ್ರನ
ನಮ್ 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 ನಮ್
ಪಪ್ಪಿ ಕೊಡುವಿ ಪಲ್ಲ ಅಂದರೆ ನಗ್ತಾನೆ ಅವನು. ಫ್ರೆಂಡ್ಸ್, ನಮ್ಮ ಚಿಕ್ಕ ಮಗ ಹೆಂಗಿದ್ದಾನೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹ್ಞೂನಮ್ಮ,
ಕಮೆಂಟ್ ಬಾಕ್ಸಲ್ಲಿ ನಮ್ಮ ಹುಡುಗನಿಗೊಂದು ಲೈಕ್ ಮಾಡಿ. ಇಲ್ಲಿ ಒಂದು ನಮ್ಮ ದೊಡ್ಡ ಪಾಪು ಇದೆ, ಕಿಡಿಗೇಡಿ ಪಾಪು ಇದು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ವಲ್ಪನ ಸ್ವಲ್ಪನ
ಹ್ಞೂ ಅನ್ನೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಲ್ವಾ? ಹಾಂ ಅಲ್ಲ ಪಪ್ಪ,
ಊಟ ಮಾಡಿದ್ರಾ ಫ್ರೆಂಡ್ಸ್?
ಮಾಡಬೇಕು.
ಬಿಗ್ ಬಾಸು ನಡೆಯಕತ್ತೈತಿ, ನೋಡ್ತಾ ಇದ್ದೀವಿ. ಈ ಸೀಸನ್ ನೋಡಿ ಫಸ್ಟ್ನೇಲಿಂತ್ರನೂ ನೋಡಿದ್ದೀನಿ ಫ್ರೆಂಡ್ಸ್, ಸೀಸನ್ ಟೆನ್ನು. ಪ್ರತಾಪ್ ಮತ್ತು ಸಂಗೀತ ಇವರಿಬ್ಬರಲ್ಲಿ ಯಾರಾದರೂ ಗೆದ್ದರೆ ತುಂಬ ಸಂತೋಷ ಆಗ್ತೈತಿ. ನಿಮಗೆ ಯಾರು ಗೆದ್ದಿಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಬಾಯ್. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಫ್ರೆಂಡ್ಸ್, ವಿಡಿಯೋಕ್ಕೆ ಲೈಕ್ ಮಾಡಿ. ನಮ್ಮ ಚಾನಲ್ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮಗೆ ಸಪೋರ್ಟ್ ಮಾಡಿ ಎಂದು ಕೇಳ್ಕೊತೀನಿ. ಇನ್ನು ಮ್ಯಾಗಿಂತ್ರ ನಮ್ಮ ವಿಡಿಯೋ ಬರ್ತಾ ಇರುತ್ತೆ ಫ್ರೆಂಡ್ಸ್, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.
ನಮ್ಮ ಮಗಂದು ಚಟುವಟಿಕೆ, ನಮ್ಮ ಮಗ ಏನೇನು ಮಾಡ್ತಾ ಇದ್ದಾನೆ, ಹಾಂ ಆ್ಯಕ್ಟಿವಿಟೀಸು.
ಹಾಂ, ಚಟುವಟಿಕೆನಾ? ಆ್ಯಕ್ಟಿವಿಟೀಸ್. ಹಾಂ
ಅವನಾಗಲೇ ದಬ್ಬಿಡ್ತಾನೆ.
ಹಾಂ, ವಿಡಿಯೋ ಮಾಡಿ ಹಾಕ್ತಿಲ್ಲ.
ಅದು ವಿಡಿಯೋ ಮಾಡಿ ಮಾಡಿಲ್ಲ, ಅದು ನೆಕ್ಸ್ಟ್ ಮಾಡ್ತೀವಿ ಯಾವಾಗ ಬಿದ್ದಾಗ.
ಹ್ಞೂ
ಯಾಕೆ ಆ ಬಿದ್ದಾಗ ಸಡನ್ಲಿ ಮೊಬೈಲು ಇಲ್ಲ ನೆನಪಿರಲ್ಲ.
ಬೀಳ್ತಾನೆ, ಅಲ್ಲಿ ಕೆಳಗೆ ಹಾಕಿದ್ರೆ ಬೀಳ್ತಾನೆ.
ಹಾಂ, ಅದು ಆ ಥರ. ಆಮೇಲೆ ಅವರು ಈಗ ಸ್ನಾನ ಮಾಡೋದಂದರೆ ಮಾಡೋಕ್ಕಾಗಲ್ಲ, ಯಾಕೆ ಸುಮ್ಮನೆ ಇಷ್ಟ ಆಗಲ್ಲ ಅವೆಲ್ಲ ಮಾಡಬಾರ್ದು.
ಹಾಂ ಹಾಂ ಓಯ್.
ಹಿಂಗಿದಾನೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹ್ಞೂ.
ಹಿಂಗೆ ಹಿಂಗೆ ಆಯಿತು.
ಓಕೆ ಫ್ರೆಂಡ್ಸ್, ಅವನಿಗೆ ಹೊಟ್ಟೆ ಹಸು ಆದಂಗೆ ಆಕತೈತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.